A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಿಂದಗಿ ಪುರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡನೆಗೆ ನಿರ್ಧಾರ ಕುರಿತು ಡಾಕ್ಟರ್ ಶಾಂತವೀರ ಮನಗುಳಿ ಹೇಳಿದ್ದೇನು? ವೀಕ್ಷಿಸಿ A9 ನ್ಯೂಸ್ನಲ್ಲಿ ವರದಿ ವಸೀಂ ಗೋಗಿ.
ಸರ್, ಈಗ ಇದು ಅವಿಶ್ವಾಸ ಗೊತ್ತುವಳಿ ಮಾಡಕತ್ತಿದ ಉದ್ದೇಶ?
ಜರ ಫೋನ್ ಸೈಲೆಂಟ್ ಇಡು.
ಈಗ ಅಧ್ಯಕ್ಷರು ಏಕಪಕ್ಷೀಯ ನಿರ್ಧಾರ ತಗೊಳಕತ್ತಾರೆ. ಯಾವ ನಮ್ಮ ಸದಸ್ಯರದು, ನಾವು 18 ಸದಸ್ಯರೇನು ಅವ್ರು ಬೆಂಬಲ ನಿಂತು 6 ತಿಂಗಳಿಂದ ಅವ್ರಿಗೆ ಅಧ್ಯಕ್ಷರಾಗಿ ಮಾಡಿದ್ದೆವು. ಯಾವ ಸದಸ್ಯರು ಅವರು ನಮ್ಗೆ ಯಾವುದೇ ಒಂದು ಪುರಸಭೆ ಕಾಮಗಾರಿ ಇರಲಿ, ಏನೇ ಇರಲಿ, ನಮ್ದು ಯಾವುದೋ ಅಭಿಪ್ರಾಯ ಕೇಳಕತ್ತಿಲ್ಲ, ನಮ್ ಕಡೆಗಣಿಸ್ಕತ್ತಾರ. ಇದೊಂದು ಮುಖ್ಯ ಕಾರಣ. ಎರಡನೇ ಮುಖ್ಯ ಕಾರಣ ಅಂತಂತಂದ್ರ, ನಾವು ಇದ್ರೊಳಗೆ ಮೆನ್ಷನ್ ಮಾಡಿಲ್ಲ ಅದು ಕಾರಣ. ಎರಡನೇ ಮುಖ್ಯ ಕಾರಣ ಅಂತಂದ್ರ, ಅದು ಫೈಲ್ ಎಲ್ಲಿ ಐತ್ರಿ? ಅಲ್ಲಿ ಇವ ಅದಾನ. ನಿಖಿಲ್ ಅಂತ ಹುಡುಗ ಬ್ಯಾಂಕ್ನಾಗ. ಈಗ ಅಧ್ಯಕ್ಷರೇ ಎರಡು ಮೂರು ಸಲ ಸ್ಟೇಟ್ಮೆಂಟ್ ಕೊಟ್ಟರೆ ತಮ್ಗೆ ಗೊತ್ತಿರ್ಬೋದು. ಏನಂತ, ನಮ್ಮ ತೆರಿಗೆ ಹಣ ಪೋಲ್ ಆಲಾಕತ್ತದ, ಸಿಂದಗಿ ತೆರಿಗೆ ಹಣ ಪೋಲ್ ಆಲಾಕತ್ತದ ಅಂತ ಅಧ್ಯಕ್ಷರೇ ಕೊಟ್ಟಾರ. ಅಧ್ಯಕ್ಷರೇ ಕೊಟ್ಟಾರ ಅಂತಂದ್ರೆ ತಾವೆಲ್ಲನೂ ಇದನ್ನ ಗಮನಿಸಬೇಕು. ಇದು ಅವರು ಉತ್ತಾರಿಗಳು, ಅವರು ಎದ್ರದ್ದು ಪ್ಲಾಟಿಂಗ್ ಉತ್ತಾರಿಗಳು, ಪ್ಲಸ್ ಅವ್ರ ಬಿಲ್ಡಿಂಗ್ ಉತ್ತಾರಿ.
ಅವ್ರದ್ದು ಓನ್.
ಅವ್ರ ಓನ್.
ಅಧ್ಯಕ್ಷರು.
ಅಧ್ಯಕ್ಷರದ್ದು ಆಯ್ತು, ಅವ್ರ ಮನೆ ನೋಡ್ದಾಯ್ತು.
ಮನೆ.
ಯಾವುದು ಒಂದು 10 ರೂಪಾಯಿ ಟ್ಯಾಕ್ಸ್ ಜಮಾ ಆಗಿಲ್ಲ ಮುನ್ಸಿಪಾಲ್ಟಿ. ಆ ರಿಜಿಸ್ಟರ್ ತೋರಿಸ್ತೀನಿ ನಾನು ನಿಮ್ಗೆ. ಜಮಾ ಆಗ್ಲಾರೆ ಕಂಪ್ಯೂಟರ್ ಉದ್ದಾರಿ ಅವ್ರ ಅಧ್ಯಕ್ಷದಾಗೆ ತಗೊಂಡಾರ ಡಿಸೆಂಬರ್ ತಿಂಗಳೊಳಗೆ. ಮತ್ತೆ ಇದಕ್ಕಿಂತ ಹೆಚ್ಚು ಬೇರೆ ಉದ್ದೇಶ ಏನ್ ಬೇಕು ಹೇಳ್ರಿ ಸರ್? ಇವತ್ತ ಮುಂಜಾನೆ JCB ಕಳಿಸ್ತಾರ, ಸಂಜೆನಾಗ ಹಪ್ತಾ ವಸೂಲಿ ಮಾಡಕ್ ಮಂದಿ ಕಳಿಸ್ತಾರ. ಯಾರು ಕೊಡ್ತಾರ ಅವ್ರು ಬಿಡ್ತಾರ, ಯಾರು ಕೊಡಲ್ಲ ಅವ್ರು ಕೆಡುತ್ತಾರ.
ಅಂದ್ರೆ ಇದು ಎನ್ಕ್ರೋಚ್ಮೆಂಟ್ ತೆರವು ಕಾರ್ಯಾಚರಣೆ.
ನಾವು ತೆರವು ಕಾರ್ಯಾಚರಣೆ ಮಾಡಕ್ ನಾವು ಒಪ್ಪಿಗೆ ಇದ್ದೇವೆ, ನಮ್ದು ಎಲ್ಲ ಸದಸ್ಯರದು. ಆದ್ರೆ ಫಂಡ್ ಇಟ್ಕೊಂಡು ಮಾಡ್ಬೇಕು ಇದು. ಈಗೆಲ್ಲ ಊರು ಪೂರಾ ಕೆಡುದ್ರು. ಕೆಡವಿ ಏನ್ ಮಾಡ್ಯಾರ ನೋಡ್ರಿ ಒಂದ್ಸಲ, ನೀವೆಲ್ಲರೂ ದಯವಿಟ್ಟು ಗಮನ ಹರಿಸ್ಬೇಕು. ಈ ಕೆಡವಿ ಏನ್ ಮಾಡ್ಯಾರ, ಶಾಸಕರು ಏನ್ ಹೇಳಿದ್ರು ಅವರಿಗೆ, ಫಂಡ್ ತರ್ತೀನಿ, ವೇಟ್ ಮಾಡ್ರಿ, ಅಲ್ಲಿ ತನಕ ಏನು ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಿ ಅವ್ರಿಗೆ ಒಂದು ಕಿವಿ ಮಾತು ಹೇಳಿದ್ರು. ಅವ್ರಿಗೆ ಯಾರಿಗೆ ಮಾತಿಗೆ ಇದು ಮಾಡ್ಲಿಲ್ಲ, ತಾವೇ ತಮ್ಮ ಓನ್ ಡಿಸಿಷನ್ ತಗೊಂಡು ಊರ್ ಪರ ಕೊಂಪಿ ಮಾಡಿ ನಿಂತಾರೆ. ಈ ಫಂಡ್ ಇಲ್ಲ ಅಂತಾರೆ. ತಾವೇ ಮತ್ತೆ ಸ್ಟೇಟ್ಮೆಂಟ್ ಕೊಟ್ಟಿದ್ರು ನೋಡ್ರಿಲ್ಲ, ಫಂಡ್ ಇಲ್ಲ, ನಾವು ನಿಸ್ವಾರ್ಥ ಏನಾಗಿವಿ, ಅಸಹಾಯಕರಾಗಿವಿ ಅಂತ ಹೇಳಿ ತಾವೇ ಈಗ ಸ್ಟೇಟ್ಮೆಂಟ್ ಕೊಡ್ತಾರೆ ಈಗ. ಆಮೇಲೆ ಮೇನ್ ಉದ್ದೇಶ ಅಂದ್ರೆ ಇದು ರೀ. ಆಮೇಲೆ ಎಲ್ಲಾ ಕಡೆನೂ ಅವರು ಇದು ಮಾಡಿದ್ರು, ಏನೋ ಎನ್ಕ್ರೋಚ್ಮೆಂಟ್ ಆಗಿ ರೋಡ್ಗಳು ವೈಡ್ ಮಾಡಿದ್ರು.
ತೆರವು ಕಾರ್ಯಾಚರಣೆ.
ತಮ್ಮೇ ಕಾಂಪ್ಲೆಕ್ಸ್ಗಳು ಇದ್ದಿದ್ದು ರೋಡ್ಗಳು ಯಾಕೆ ವೈಡ್ ಮಾಡ್ಲಿಲ್ಲ?
ನಮ್ಗೆ ಸಂಬಂಧಪಟ್ಟಿದ್ದು ಯಾವ
ತಮ್ಮ ಸಂಬಂಧಪಟ್ಟಿದ್ದು ಯಾವುದು ಮಾಡಿಲ್ಲ.
ಮತ್ 18 ಮಂದಿ ನಾವು ಯಾಕೆ ಅಸಮಾಧಾನ ಯಾಕೆ ಕೊಟ್ಟಿವಿ, 18 ಮಂದಿ ಮಾಡಿದವರೇ ಯಾಕೆ ಅಸಮಾಧಾನ ಯಾಕೆ ಕೊಟ್ಟಿವಿ ಅನ್ನೋದು ಕಾರಣ ನೀವು ಅವ್ರ ಹತ್ರ ಕೇಳ್ಬೇಕು. ಏನ್ ನಿಖಿಲ್, ಅದು ರಿಜಿಸ್ಟರ್ ಐತಲ್ಲ?
ಇಲ್ಲ, ಈಗಲೂ ಸರ್, ಈಗಲೂ ಅವರೊಂದು ಮಾತು ಹೇಳ್ತಾರ್ರಿ. ಏನಂತಂದ್ರ ಈಗಲೂ ಅವಿಶ್ವಾಸ ಗೊತ್ತುವಳಿ ಮಂಡಳಿ ಮಂಡನೆ ಮಾಡ್ಲಕ್ ಎಲ್ಲರೂ ಏನಂತಂದ್ರ ಈಗ ಸಿದ್ಧರಾಗ್ಯಾರ, ಆದ್ರೂ ಎಲ್ಲರೂ ಸದಸ್ಯರು ನನ್ನ ಜೊತೆನೆ ಅದಾರ ಅಂತಂದ್ ಹೇಳ್ತಾರ ಅವ್ರು.
ಇಲ್ಲ, ಅವ್ರು ಹೇಳೋದು ಅದು ತುಂಬಿಸೋದು ಅಲ್ಲೇ ಇರ್ತದ್ರಿ. ಅದು ಹೇಳೋದು ಇಲ್ಲೇ ಇದೆ, ಹೇಳೋದು ಸಭೆ ಅದಕ್ಕೆ ಇರ್ತಾರೆ, ಸಭೆ ಕರೆದಾಗ ಸಭೆದಾಗ ತುಂಬಿಸೋದಿರ್ತದ.
ಯಾರ್ಯಾರ ಜೊತೆ ಅದಾರ ತೋರಿಸ್ಬೇಕು. ಅವಿಶ್ವಾಸ ಸಭೆ ಕರಿ ಅಂತ ಹೇಳಕತ್ತಾರೆ. ಸಭೆ ಕರೆದ ಸಾಬೀತು ಮಾಡ್ಲಿಕ್ಕೆ ಕೊಟ್ಟದಲ್ರಿ ಸಭೆ ಕರೆದಿದ್ದ ಅದಕ್ಕೆ.
ಸರ್, ಇದು ಟ್ಯಾಕ್ಸ್ ಎಷ್ಟು ಅಂದಾಜು ಪುರಸಭೆ?
ಇದು ಅಂದಾಜು.
ಒಂದೇ ರೂಪಾಯಿ ಇಲ್ರಿ ಅದು.
ಹಾಂ.
ಎಷ್ಟು ರೊಕ್ಕ ಅದು ಇಂಪಾರ್ಟೆಂಟ್ ಅಲ್ಲ, ಸರ್ಕಾರದ ಹಣ ಅದ ಇದು, ಅದು ಒಂದೇ ರೂಪಾಯಿ ಇರ್ಲಿ.
ಅಧ್ಯಕ್ಷ ತಮ್ಮ.
ಇಲ್ಲಿ ಇದು HDFC bank register ಒಳಗೆ ನಾ ಕ್ರಾಸ್ ಚೆಕ್ ಮಾಡಿಸ್ತೀನಿ ರೀ. 3ನೇ ತಾರೀಕು 12, ಇದು 31ನೇ ತಾರೀಕು ಅಲ್ಲಿ ಆ ಹಣ ಜಮಾ ಆಗಿಲ್ಲ. ಆಗಿದನಪ್ಪ ನಿಖಿಲ? ಹಾ. ಆಮೇಲೆ ಬೆಳಗ್ಗೆ 8 ಗಂಟೆಗೆ ಯಾರು ಕಂಪ್ಯೂಟರ್ ಉತ್ತಾರಿ ಕೊಡ್ತಾರೆ. ಈಗ ಅವ್ರು ಇದಕ್ಕೆ ಉತ್ತರನೂ ಏನ್ ಕೊಡ್ಬೋದು ಅಂತಂದ್ರ, ಯಾರ್ಯಾರ ನನ್ನ ಹೆಸರಲ್ಲೇ ಮಾಡಿರ್ಬೇಕಂತ ಹೇಳಿ. ನಿಮ್ ಪ್ಯಾನ್ ಕಾರ್ಡ್, ನಿಮ್ ಆಧಾರ್ ಕಾರ್ಡ್ಗೆ ನೀವು ಜವಾಬ್ದಾರಿ ಇಲ್ಲ ಅಂತಂದ್ರ ನೀವು ಸಿಂದಗಿ ಜವಾಬ್ದಾರಿ ಹೆಂಗ್ ತಗೋತೀರಿ ನೀವು? ಅದು ಕಂಪ್ಯೂಟರ್ ಉತ್ತಾರ ಆಗ್ಬೇಕಂದ್ರೆ ಪ್ಯಾನ್ ಕಾರ್ಡ್ ಬೇಕು, ಆಧಾರ್ ಕಾರ್ಡ್ ಬೇಕು.
ಕಂಪಲ್ಸರಿ ತಗೋತಾರೆ.
ಮಾರೆ ನಿಮ್ಮ ಉತ್ತಾರಿ ಬೇರೆಯವ್ರು ತಗೊಂಡು ಏನ್ ಮಾಡೋದು ಅದ್ರ?
ಸರ್, ಅವರು ನೇರವಾದಂತ ಆರೋಪ ಏನ್ ಮಾಡ್ತಾರೆ, ಪುರಸಭೆ ಒಳಗ ವ್ಯವಸ್ಥೆ ಸರಿ ಇಲ್ಲ,
ಅಲ್ರಿ, ಪುರಸಭೆ ವ್ಯವಸ್ಥೆ ಹೆಂಗ್ ಸರಿ ಆಗ್ತದ್ರಿ?
ನಾಗರಿಕರ
ಅಲ್ಲ, ವ್ಯವಸ್ಥೆ ಹೆಂಗ್ ಸರಿ ಆಗತ್ರಿ ಗುರುವಾರ? ಈಗ ಇದು ನೀವೇ ನೋಡಿದ್ರಲ್ಲ, ಅದು ವ್ಯವಸ್ಥೆ ನಾವೇ ಇದನ್ನ ಒಬ್ಬ ಅಧ್ಯಕ್ಷ ಆದವನೇ ಈ ತರ ಮಾಡಿದ್ರ ವ್ಯವಸ್ಥೆ ಹೆಂಗ್ ಸರಿ ಆಗ್ತದೆ?
ಡೈಲಿ
ಹಾ.
ಇಷ್ಟೆಲ್ಲ ವಿವಿಧ ಆರೋಪಗಳ ಮೇಲೆ ಅವಿಶ್ವಾಸ ಗೊತ್ತುವಳಿ ಮಂಡನೆ.
ಅಲ್ಲ, ಇದು ನಿಮ್ಗೆ ಹೆಂಗ ಅನಿಸ್ತದ? ಈ ಆರೋಪ ಏನು ಸಣ್ಣದ ಅನಿಸ್ತದೋ ದೊಡ್ಡದ ಅನಿಸ್ತದೋ?
ದೊಡ್ಡದ.
ಹಾ?
ದೊಡ್ಡದ.
ಆ ರಿಜಿಸ್ಟರ್ ಬೇಕಾದ್ರೆ ತರಿಸ್ತೀನಿ ರೀ. ಆ ದಿನಕ್ಕೆ ಅದು ಅಮೌಂಟ್ ಜಮಾ ಆಗಿದೆ ನೋಡ್ರಿ.
ಬೇರೆ ಬೇರೆ ಕೆಲಸ ಮಾಡೋರು ರೇಡ್ ಹಾಕಿದ್ದು ಉಳಿತಾಯ ಮಾಡಕ್ಕೆ ಹೋಗ್ತಾರೆ.
ಮತ್ತೆ ಎಲ್ಲರಿಗೆ ಬುದ್ಧಿವಾದ ಹೇಳ್ತಾರ, ಅವ್ರ ಆಕ್ರಮಣ ಮಾಡ್ಯಾರ, ಇವ್ರು ಆಕ್ರಮಣ ಮಾಡ್ಯಾರ ಅಂತ ಹೇಳಿ.
ಶಿವಾಜಿ.
ಬಟ್ ಇವರೇ ಮೊದಲು ಮಾಡ್ಯಾರಲ್ಲ.
ಇತ್ತೀಚೆಗೆ ಮಧ್ಯರಾತ್ರಿ ಒಂದು ಶಿವಾಜಿ ಕೂಡ್ಗಿ ಅನ್ನೋರ್ ಮನೆಗೆ ರೇಡ್ ಮಾಡಿ ಈ ರೀತಿ ನಡೆಯುತ್ತಾವ ಅನ್ನೋದು ಅವರೇ ಬಹಿರಂಗಪಡಿಸಿದ್ರು.
ಅವ್ರಂಗ ಬೇಗ ಪಡಿಸಿದ್ರು. ಹೌದು, ಅದ್ ಯಾವಾಗ ಪಡಿಸಿದ್ರು? ಅದು ಫೆಬ್ರವರಿನ ಮಾರ್ಚ್ ಒಳಗೆ ಪಡಿಸಿದ್ರು ಅದು. ಇದು ಆಗಿದ್ದು ಡಿಸೆಂಬರ್ ಒಳಗ್ರಿ.
ಮತ್ತು ಅದು ಕಂಪ್ಲೀಟ್ ಮಾಡಿಲ್ಲ.
ಅದು ಕಂಪ್ಲೇಂಟು ಆಗ್ಲಿಲ್ಲ.
ಹಾ.
ಕಂಪ್ಲೇಂಟು ಆಗ್ಲಿಲ್ಲ, ಅದು ಅಷ್ಟೇ ಮಾಡಿ ಅಲ್ಲೇ ಬಿಟ್ಬಿಟ್ರು.
ಕಂಪ್ಲೇಂಟ್ ಆಗ್ಲಿಲ್ಲ.
ಮಾಡ್ಲಿಲ್ಲ. ರೇಡ್ ಮಾಡೋದು ಕಂಪ್ಲೇಂಟ್ ಮಾಡ್ಬೇಕಿತ್ತು, ಮಾಡ್ಲಿಲ್ಲ.
ಅದು ಅಧ್ಯಕ್ಷರಿಗೆ ಕೇಳ್ರಿ ಯಾಕೆ ಕಂಪ್ಲೇಂಟ್ ಆಗಿಲ್ಲ ಅಂತ. ನಾನು ಒಂದು ಕೊಟ್ಟಿದ್ದೆ ಯಾವಾಗ ಫಸ್ಟ್ ಮೀಟಿಂಗ್ ಒಳಗೆ ಒಂದು ಟ್ಯಾಕ್ಸ್ ಇದ್ದು, ಆದ್ರೂ ಕಂಪ್ಲೇಂಟ್ ಮಾಡಲಿಲ್ಲ.
ಹಾಂ, ಕೊಟ್ಟಿದ್ದಾರೆ.
ಹೌದು ಹೌದು.
ಮುಖ್ಯಾಧಿಕಾರಿಯವ್ರದ್ದು ಮತ್ತು ಅಧ್ಯಕ್ಷ.
ಗೊತ್ತಿರೋದು.
ಅದನ್ನು ಕಂಪ್ಲೇಂಟ್ ಮಾಡಲಿಲ್ಲ. ಮತ್ತೆ ಈ ತರ ಹಣ ಕೋಲ ಹಾಕೋತ್ ಹೋಯ್ತು ಅಂದ್ರ ಸಿಂದಗಿಗೆ ಹೆಂಗ ಇದು ಪುರಸಭೆಗೆ ಇದು ಎಲ್ಲಿ ದುಡ್ಡು ಎಲ್ಲಿ ಬರ್ತದ? ಸಿಂದಗಿ ಅಭಿವೃದ್ಧಿ ಹೆಂಗ್ ಮಾಡೋದು ನೀವು?
ನಾನು ಮೀಟಿಂಗ್ದಾಗ ಈಗ ಎನ್ಕ್ರೋಚ್ಮೆಂಟ್ ತೆಗಿಬೇಕಾದ್ರೆ ಸರ್.